ಎರಡೂವರೆ ವರ್ಷಗಳ ಅಧಿಕಾರದ ಅವಧಿಯಲ್ಲಿ ಸಾಕಷ್ಟು ಸರ್ಕಾರ ಯೋಜನೆಗಳನ್ನು ಅನುಷ್ಠಾನಕ್ಕೆ ಸಹಕಾರ ಅಗತ್ಯ. ಸವಿತಾ ವಸಂತ್ ಮುಂದಿನಮನಿ. Independent Sangram Newsಗೆ ಸ್ವಾಗತ. ಧಾರವಾಡ ತಾಲೂಕಿನ Maradagi gram panchayat ಅಧ್ಯಕ್ಷರಾದ ಸವಿತಾ ವಸಂತ್ ಮುಂದಿನಮನಿರವರು ಮಾತನಾಡಿ, ಸರ್ಕಾರದ ಹಲವಾರು ಯೋಜನೆಗಳನ್ನು ಅನುಷ್ಠಾನಕ್ಕೆ ತರುವಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತು ಸಾರ್ವಜನಿಕರು ಸಹಕಾರದಿಂದ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಲಾಗಿದೆ ಎಂದು ತಿಳಿಸಿದರು. ವಿವಿಧ ಗ್ರಾಮಗಳಲ್ಲಿ ಕಾನೂನು ಅರಿವು ಕಾರ್ಯಕ್ರಮ, ಆರೋಗ್ಯ ಶಿಬಿರ ಯಶಸ್ವಿಯಾಗಿದ್ದು, ಶಾಲೆ ಮಕ್ಕಳು ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ನೀಡಲಾಗಿದೆ. ಸಮುದಾಯ ಭವನ ನಿರ್ಮಾಣ, ಗ್ರಾಮ ಬಡಜನರಿಗೆ ವಸತಿ ಸೌಲಭ್ಯ ಒದಗಿಸಲಾಗಿದೆ. 200 ಶೌಚಾಲಯ ನಿರ್ಮಾಣ ಹಾಗೂ ಗಟಾರಗಳನ್ನು ನಿರ್ಮಾಣ ಮಾಡಲು ಎಲ್ಲಾ ಸಮಾಜದವರು ಸಹಕಾರ ನೀಡುತ್ತಾ ಬಂದಿದ್ದಾರೆ ಎಂದು ತಿಳಿಸಿದರು.
ಎಲ್ಲರಿಗೂ ನನಗೆ ನಮಸ್ಕಾರಗಳು. ನಾನು ಸವಿತಾ ವಸಂತ್ ಮುಂದಿನಮನಿ ಅಂಥೇಳಿ Maradagi gram panchayat ಅಧ್ಯಕ್ಷರು. ನನ್ನ ಅಧ್ಯಕ್ಷರ ಅಧಿಕಾರಾವಧಿ 2.5 ವರ್ಷ. ಅದರೊಳಗೆ ನಾ ಮಾಡಿದಂಥ ಅಭಿವೃದ್ಧಿ ಕೆಲಸಗಳ ಬಗ್ಗೆ ನಾನು ನಿಮ್ಮ ಮುಂದೆ ಈಗ ಹೇಳ್ಕೊಳ್ತಾ ಇದ್ದೇನೆ. ನಾನು ರಸ್ತೆಗಳ ದುರಸ್ತಿಯನ್ನು ಮಾಡಿಸಿದ್ದೇನೆ. ಆಮೇಲೆ ಎಲ್ಲ ಊರಿಗೂ ಕುಡಿಯೋ ನೀರಿನ ವ್ಯವಸ್ಥೆಯನ್ನು ಮಾಡಿಸೀನಿ. ಶಾಲೆಗಳಿಗೆ ಕ್ರೀಡಾ ಸಾಮಗ್ರಿಗಳನ್ನು ಕೊಡಿಸಿದ್ದೇನೆ. ಆಮೇಲೆ ಇಲ್ಲಿ ಊರೊಳಗೆ ಜಿಮ್ ಸಾಮಗ್ರಿ ಯುವಕರಿಗೆ ಆಗಲಿ, ಒಂದು ಸ್ವಲ್ಪ ವಯಸ್ಸಾದಂಥವ್ರಿಗೆ ಎಲ್ಲರಿಗೆ ಒಂದು ಸ್ವಲ್ಪ ಇದಾಗಲಿ ಅಂತ ಹೇಳಿ ಕೆಲಸ ಜಿಮ್ ಸಾಮಗ್ರಿಗಳನ್ನು ಕೊಡ್ಸೀನಿ. ಆಮ್ಯಾಗ ಆರೋಗ್ಯದ ದೃಷ್ಟಿಕೋನದಿಂದ ಆರೋಗ್ಯ ಶಿಬಿರ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ವಿ. ಆಮ್ಯಾಗ NRG ವತಿಯಿಂದ ಶಾಲೆಗಳಿಗೆ ಕಂಪೌಂಡ್, ಆಟದ ಮೈದಾನ, ಆಮೇಲೆ ಹೈಟೆಕ್ ಶೌಚಾಲಯ ಇವುಗಳನ್ನೆಲ್ಲ ಅಭಿವೃದ್ಧಿ ಪಡಿಸೀವಿ. ಆಮೇಲೆ ಇದು ಕಾನೂನು ಸಲಹೆಗಳನ್ನು ಎಲ್ಲರಿಗೂ ನಾನು ತಿಳಿಯಲು ಲಾಯರ್ ವತಿಯಿಂದ ಹೇಳಲು ಇಚ್ಛಿಸಿದ್ದೆ. ಅವ್ರ ಕಡೆಯಿಂದ ಅವ್ರಿಗೆ ಹೇಳಿಸೀವಿ. ಅದೆಲ್ಲ ಅವ್ರಿಗೆ ಅರಿವು ಮೂಡಲಿ ಅನ್ನೋ ಒಂದು ದೃಷ್ಟಿಕೋನದಿಂದ ಇಷ್ಟೊಂದು ನನ್ನ ನಾ ಇರುವ ಅಭಿವೃದ್ಧಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೆ. ಈ ಇಷ್ಟು ನನ್ನ ಅಭಿವೃದ್ಧಿ ಕಾರ್ಯವನ್ನು ಹೇಳೋಕೆ ಇಚ್ಛಿಸ್ತೇನೆ. ಎಲ್ಲರಿಗೂ ನಮಸ್ಕಾರ. ಎಲ್ಲ ಬ್ಲಾಕ್ ಆಗಿದ್ದು ಅವನ್ನೆಲ್ಲ ನಾವು ಹೊಸದಾಗಿ ಗಟ್ರಗಳನ್ನು ದುರಸ್ತಿ ಮಾಡುವ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ವಿ. ಅವನ್ನೆಲ್ಲ ಬ್ಲಾಕ್ಗಳನ್ನು ತೆಗೆಸಿ ಅವುಗಳನ್ನು ಸ್ವಚ್ಛತೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡೇವಿ. ಆಮೇಲೆ ಹಿರಿಯರಿಗೆ ಆಗಿರಲಿ ಮತ್ತು ಶಾಲಾ ಮಕ್ಕಳಿಗೆ ಆಗಿರಲಿ ಎಲ್ಲರಿಗೂ ಒಂದು ಅನುಕೂಲ ಆಗಲಿ ಅನ್ನುವ ದೃಷ್ಟಿಕೋನದಿಂದ ಶಾಲೆಗಳಿಗೆ ಕ್ರೀಡಾ ಸಾಮಗ್ರಿಗಳು, ಜಿಮ್ ಸಾಮಗ್ರಿಗಳನ್ನು ಊರೊಳಗೆ ನಾವು ಕೊಡಿಸುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಆಮೇಲೆ ಎಲ್ಲರಿಗೂ ಒಂದು ಆರೋಗ್ಯದ ದೃಷ್ಟಿಕೋನವನ್ನು ಇಟ್ಟುಕೊಂಡು ಆರೋಗ್ಯದ ಹಿತದೃಷ್ಟಿಯಿಂದ ಆರೋಗ್ಯ ಶಿಬಿರ ಕಾರ್ಯಕ್ರಮಗಳನ್ನು ಸಾಕಷ್ಟು ಹಮ್ಮಿಕೊಂಡೇವಿ.
ಅಂದ್ರೆ ಎದೆದ್ರ ಬಗ್ಗೆ ಆರೋಗ್ಯದೊಳಗೆ ಇಟ್ಕೊಂಡಿದ್ರಿ ಮೇಡಮ್?
ಕಣ್ಣಿನ ದೃಷ್ಟಿಕೋನ ಇದ್ರ ಬಗ್ಗೆ, ಆಮೇಲೆ ಅವರ ಹೃದಯದ ಬಗ್ಗೆ, ದೌರ್ಬಲ್ಯ ಇರ್ತಲ್ಲ ಅದರದ್ದೊಂದು, ಆಮ್ಯಾಗ ಎಲುಬುಗಳ ಸೆಳೆತ ಇರ್ತಲ್ಲ ಅದು ಒಂದು ಇದರಿಂದ ಇವನ್ನೆಲ್ಲ ನಾವು ಇಟ್ಕೊಂಡಿದ್ವಿ. ಇನ್ನೂ ಹಲವಾರು ಅದಾವೆ.
SC ST ಜನಾಂಗದವರಿಗೆ ಅಭಿವೃದ್ಧಿ ಅಂದ್ರೆ ರೋಡ್ಗಳನ್ನು ಮಾಡಿಸಿದ್ದೀವಿ, ಆಮೇಲೆ ಗಟ್ರಗಳನ್ನು ಮಾಡ್ಸೀವಿ, ಆಮೇಲೆ ಅವ್ರಿಗೆ ಇದು ಅಡುಗೆ ಸಾಮಗ್ರಿಗಳನ್ನು ಕೊಡ್ಸೇವಿ. ಮನೆಗಳು ಇದು 28, ಇದು 38 ಮನೆಗಳು ಬಂದಿದ್ದವು. ಅದ್ರೊಳಗೆ ಅಂಬೇಡ್ಕರ್ ವಸತಿ ಯೋಜನೆ, ಆಮ್ಯಾಗ ಇಂದಿರಾ ಗಾಂಧಿ ಆವಾಸ್ ಯೋಜನೆ, ಬಸವ ವಸತಿ ಯೋಜನೆ ಒಳಗೆ ನಾವು ಬಡಬಗ್ಗರಿಗೆ ಎಲ್ಲರಿಗೂ ಮನೆಗಳನ್ನು, ಆಶ್ರಯ ಮನೆಗಳನ್ನು ನಾವು ಒದಗಿಸಿ ಕೊಟ್ಟೇವಿ. ಶೌಚಾಲಯಗಳನ್ನು ಎಲ್ಲರ ಹಿತದೃಷ್ಟಿಯಿಂದ, ಹೆಣ್ಣು ಮಕ್ಕಳ ಒಂದು ಆರೋಗ್ಯದ ದೃಷ್ಟಿಕೋನದಿಂದ ಒಂದು 200 ಶೌಚಾಲಯಗಳನ್ನು ಹೆಚ್ಚಿನ ಮಟ್ಟದೊಳಗೆ ನಾವು ಶೌಚಾಲಯಗಳನ್ನು ಒದಗಿಸಿಕೊಟ್ಟೇವೆ.
Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact 9448359741, 9886391733. ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.